ಕಾರ್ಯಕ್ರಮಕ್ಕೆ ನೀವು ಒಂದು ಸಾವಿರ ಎರಡು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟರೆ ಅದರಲ್ಲಿ ನಾವು ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಇದೆ. ಆದರೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯವರು ಏನಾದರೂ ಒಂದು ಕಾರ್ಯಕ್ರಮಕ್ಕೆ ನಾವು ದೇಣಿಗೆ ಕೊಟ್ಟರೆ ಅವು ದೇವರಿಗೆ ಕಾಣಿಕೆ ಕೊಟ್ಟಾಗೆ. ಯಾಕಂದ್ರೆ ಅದರ ಪರಿಣಾಮ, ಅದರ ವಿಚಾರಗಳು, ಅದರಿಂದ ಆಗುವಂಥ ಸಮಾಜಕ್ಕೆ ಆಗುವಂಥ ಒಳ್ಳೆಯ ಕೆಲಸಗಳು, ಅದರಲ್ಲಿ ನಾವು ಸಂಶಯ ಪಡುವಂಥದ್ದಲ್ಲ. ಒಳ್ಳೆಯ ಕೆಲಸಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಧರ್ಮಪತ್ನಿ ಹೇಮಾವತಿ ಹೆಗ್ಗಡೆ ಅವರು ಒಂದು ವಿಚಾರ ಒಂದು ಒಂದು ಸಮಯದಲ್ಲಿ ಹೇಳ್ತಾ ಇದ್ರು, ನನಗೆ ಇವತ್ತು ನೆನಪಿದೆ, ನಾನು ಸಮಾಜವನ್ನು ಯಾವ ರೀತಿ ಬದಲು ಮಾಡ್ಬೋದು ಅಂತ. ನಾನು ಅವರ ಹತ್ರ ಕೇಳಿದೆ, ಒಂದು ಕಾರ್ಯಕ್ರಮದಲ್ಲಿ ಮಾತಾಡುವಾಗ ಅವರು ಉಲ್ಲೇಖ ಮಾಡಿದರು, ನೀವು ಒಂದು ಲೈಬ್ರರಿಯನ್ನು ಮಾಡುವಂಥ ಕನಸನ್ನು ಅವರು ಕಟ್ಟಿಕೊಂಡಿದ್ರು ಅಲ್ಲ ಮಂಜುನಾಥ್ ಅವರೇ, ಲೈಬ್ರರಿ ಮಾಡಬೇಕು, ಅಲ್ಲಲ್ಲಿ ಲೈಬ್ರರಿ ಮಾಡಬೇಕು ಅಂತ ಒಂದು ಕನಸನ್ನು ಕಟ್ಟಿದ್ರು. ಅದಕ್ಕೆ ಹತ್ತು ಪೈಸೆ, ಹತ್ತು ರೂಪಾಯಿ ಹತ್ತು ಪೈಸೆ ಏನೋ ಅವರು ಕೊಡಲಿಕ್ಕೆ, ಒಂದು ಬುಕ್ ತಗೊಂಡೋದ್ರೆ ಹತ್ತು ರೂಪಾಯಿ ಹತ್ತು ಪೈಸೆನೇನ ಹತ್ತು ಪೈಸೆ ಕೊಡಬೇಕು ಅಂತ. ನಾನೇನು ಕೇಳಿದೆ, ಹತ್ತು ಪೈಸೆ ನೀವು ಯಾಕೆ ಕಲೆಕ್ಟ್ ಮಾಡ್ತೀರಿ, ಹತ್ತು ಪೈಸೆ ಕಡಿಮೆ ಆಗಿದೆ ಅಂತ. ಆಗ ಅವರು ಹೇಳಿದರು, ನಾನು ಮಾಡಿದಂಥ ವಿಚಾರ ಒಂದು, ಅದು ಅದರ ರುಚಿ ಅವನಿಗೆ ಗೊತ್ತಿರಬೇಕು. ನಾನು ಹತ್ತು ಪೈಸೆಯನ್ನಾದರೂ ತಗೊಂಡಿದ್ದೇನೆ. ಇನ್ನೊಂದು, ಈ ಸಮಾಜವನ್ನು ಭಾಷಣದ ಮೂಲಕ ನಾವು ಎಲ್ಲ ವಿಚಾರವನ್ನು ಎಲ್ಲ ಮನೆಗಳಿಗೆ ಮುಟ್ಟಿಸುವುದು ಕಷ್ಟ. ನಾವು ಪುಸ್ತಕದ ಮುಖಾಂತರ, ಪುಸ್ತಕವನ್ನು ಕೊಡುವ ಮುಖಾಂತರ ಅವರ ಜ್ಞಾನ ಭಂಡಾರವನ್ನು ನಾವು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ, ಅವನಲ್ಲಿ ಬದಲಾವಣೆಯನ್ನು ಬರಲಿಕ್ಕೆ ಸಾಧ್ಯ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದರು. ಎಷ್ಟು ಒಂದು ಆಳವಾಗಿ ಚಿಂತನೆ ಮಾಡಿದ್ದಾರೆ ಅಂತ ನೋಡ್ಬೋದು. ನಾವು ಪೇಪರ್ ಓದ್ತೀವಿ, ಯಾಕೆ? ಎಲ್ಲ ಸಮಾಜದ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ನಾವು ಪೇಪರ್ ಓದ್ತೀವಿ. ಅದೇ ರೀತಿ ಅವರು ಸಮಾಜದ ವಿಚಾರಗಳನ್ನು ಅಭಿವೃದ್ಧಿ ಬಗ್ಗೆ, ಅವರ ಸಂಸಾರದ ಅಭಿವೃದ್ಧಿ ಬಗ್ಗೆ ಪುಸ್ತಕಗಳ ಮೂಲಕ ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸವನ್ನು ಇವತ್ತು ಮಾಡುವಂತಾಗಿದೆ. ಮಂಜುನಾಥ್ ಅವರು ಇಷ್ಟೊಂದು ದಿವಸಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಬಂದ, ಅದರಲ್ಲೂ ಮಧ್ಯವರ್ಜನ ಶಿಬಿರ ಇರ್ಬೋದು, ಕೆಲವರು ಅವರು ಆಯೋಜನೆ ಮಾಡಿದಂಥ ಕಾರ್ಯಕ್ರಮಗಳು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಹೆಸರುವಾಸಿಯಾಗುವಂಥ, ಬೇರೆ ಬೇರೆ ರಾಜ್ಯಗಳಿಗೆ ನಿದರ್ಶನ ಆಗುವಂಥ ಕೆಲಸಗಳು ಇಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮುಖಾಂತರ ಎಲ್ಲ.